My channel. ಬನ್ನಿ, ಇವತ್ತಿನ ವಿಡಿಯೋ. ಇವತ್ತು ದಸರಾ ನವರಾತ್ರಿಯ ಮೊದಲನೇ ದಿನ. ಸೊ ನಮ್ಮನೇಲಿ ಏನು ಸ್ಪೆಷಲ್ ಇಲ್ಲ. ನಮ್ಮೂರಲ್ಲಿ ಇವತ್ತು ನಂದ ದೀಪ ಇಡ್ತಾರೆ. ಸೊ ಅದೇ ಸ್ಪೆಷಲ್. ಸೊ ಅದಕ್ಕೋಸ್ಕರ ನಾವು ಇವತ್ತು ರೊಟ್ಟಿ ಮಾಡ್ತಾ ಇಲ್ಲ. ನಿನ್ನೆ ಅಮಾವಾಸ್ಯೆ ಅಷ್ಟೇ ಮಾಡಿದ್ದು. ಸೊ ರೊಟ್ಟಿ ಮಾಡ್ತಾ ಇಲ್ಲ ಇವತ್ತು. ಅದಕ್ಕೋಸ್ಕರ ಚಪಾತಿ ಮಾಡ್ತಾ ಇದ್ದೀವಿ. ಚಪಾತಿ ಜೊತೆ ಕುರ್ಮಾ, ಆಲೂಗಡ್ಡೆ ಮಿಕ್ಸ್ ವೆಜಿಟೇಬಲ್ ಕುರ್ಮಾ ಮಾಡಬೇಕು ಅಂತ. ಸೊ ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿರೋದು. ಸೊ ಹುಷಾರಿಲ್ಲ ಅಲ್ವಾ, ಅದಕ್ಕೋಸ್ಕರ ನನ್ನ ಕೈಗೆ ಇನ್ನೂ ಕ್ಯಾನುಲ ಇದೆ, ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಬರೋದಿದೆ, ಡ್ರಿಪ್ಸ್ ಎಲ್ಲ ಹಾಕ್ಸೋದಿದೆ. ಅದಕ್ಕೋಸ್ಕರ ಎಲ್ಲ ಅಮ್ಮನೇ, ಅಮ್ಮ ಬಂದಿದ್ದಾರೆ ಊರಿಂದ, ಅವರೇನೇ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಎಲ್ಲದು ಸಡನ್ನಾಗಿ ನಮ್ಮ ಮನೇಲೂ ಕೂಡ ಏನೂ ಗೊತ್ತಾಗಲ್ಲ ಅಲ್ವಾ ಅಂತ ಅಂದ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡಿಕೊಂಡು ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಹುಷಾರಿರುವಾಗ ನಾನು ಎಷ್ಟು ನನ್ನ ಕೈಯಿಂದ ಆಗುತ್ತೋ ಅದನ್ನೆಲ್ಲ ಮಾಡ್ಕೊಳ್ತಾನೆ ಇರ್ತೀನಿ. ಸೊ ನನಗೆ ನಾನೇ ತುಂಬ ಸ್ಟ್ರಾಂಗ್ ಅಂತ ಫೀಲ್ ಮಾಡಿಕೊಂಡು ನಾನು ಮಾಡ್ಕೊಳ್ತೀನಿ. ಎಲ್ಲದೂ ಕೂಡ ಇನ್ನೊಬ್ಬರಿಗೆ ಹೊರೆ ಹಾಕಬಾರ್ದು ಅಂತ ಹೇಳ್ಬಿಟ್ಟು, ನನಗೆ ಹುಷಾರಿಲ್ಲದೆ ಇರೋದನ್ನೇ ಒಂದು ಇದನ್ನು ಇಟ್ಕೊಂಡ್ಬಿಟ್ಟು ಎಲ್ರಿಗೂ ಕೂಡ ಎಲ್ರ ಕಡೆಯಿಂದ ಹೆಲ್ಪ್ ತೊಗೊಳ್ಳೋದು ಅಂತಂದರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅವ್ರು ಯಾರೇ ಆಗಿರಲಿ ಏನೇ ಆಗಿರಲಿ. ಸೊ ಅದಕ್ಕೋಸ್ಕರ ಸೊ ಅಮ್ಮ ಚಪಾತಿ ಹಿಟ್ಟು ಎಲ್ಲ ನೆನೆ ಇಟ್ಟಿದ್ದರು. ನೆನೆ ಇಟ್ಬಿಟ್ಟು ಅವರು ಇವಾಗ ಚಪಾತಿ ಎಲ್ಲ ಲಟ್ಟಿಸ್ಕೊಡ್ತೀನಿ ಅಂತಂದರು. ಸೊ ಒಬ್ಬರು ಯಾರಾದರೂ ಮನೆಯಲ್ಲಿ ಇದ್ದರೆ ಸಾಕು, ಬೆಳಗ್ಗೆ ಬೇಗನೆ ಪಟ ಪಟ ಕೆಲಸ ಮುಗಿದೋಗ್ಬಿಡುತ್ತೆ ಅಲ್ವಾ. ಸೊ ಹಬ್ಬದ ದಿನವೇ, ಆ್ಯಕ್ಚುಲಿ ಅಮಾವಾಸ್ಯೆ ದಿನವೇ ನನಗೆ ಹುಷಾರು ತಪ್ಪಿಬಿಡ್ತು. ಮೊದಲು ಹಾಸ್ಪಿಟಲ್ಗೆ ಹೋಗಿ ಬಂದು, ಬೆಳಗ್ಗೆ ಬೆಳಗ್ಗೆನೇ ಆ ರೀತಿ ಆಗಿದ್ದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಬಂದು, ಅದಾಗಿದ ನಂತರ ಮನೆಯಲ್ಲಿ ಅಮಾವಾಸ್ಯೆ ಪೂಜೆ ಮಾಡಿರೋದು. ಬೆಳಗ್ಗೆನೇ ಎಲ್ಲದೂ ಕೂಡ ಕ್ಲೀನ್ ಮಾಡಿತ್ತು ಎಲ್ಲ, ಮನೆ ಒರೆಸೋದು ತೊಳೆಯೋದು ಎಲ್ಲ ಆಗಿತ್ತು. ಈವನ್ ಪಾತ್ರೆ ತೊಳಿತಾ ಇದ್ದೆ, ಆ ಟೈಮಲ್ಲಿ ತುಂಬ ಸುಸ್ತಾಗಿ ಕಾಣಿಸ್ತು. ಸೊ ಅದಕ್ಕೋಸ್ಕರನೇ ಮೊದಲು ಹಾಸ್ಪಿಟಲ್ಗೆ ಹೋಗಿ ಬಂದುಬಿಟ್ರೆ ಆಯಿತು ಅಂತ ಅದನ್ನು ಮುಗಿಸ್ಕೊಂಬಂದ ನಂತರ ನಾವು ಮನೆಯಲ್ಲಿ ಅಮಾವಾಸ್ಯೆ ಪೂಜೆ ಯಜಮಾನ್ರು ಮಾಡಿಕೊಂಡ್ರು. ಅದಾಗಿದ ನಂತರ ಅಮ್ಮನೂ ಕೂಡ ಊರಿಂದ ಬಂದರು. ಸೊ ಹೀಗೆ ಕೆಲಸ ಏನೋ ಮಾಡ್ಕೊಂಡ್ವಿ. ಈ ಕಡೆ ಸಾತು ಸಾಮಾನ್ವಿ ನೋಡಿ, ಹೊಸ ಬೆಡ್ ಮೇಲೇ ನೀರು ಚೆಲ್ಬಿಟ್ಟಿದ್ರು. ಅದಕ್ಕೆ ಹೊರಗಡೆ ಸ್ವಲ್ಪ ಒಣಗಾಕಿದರೆ ಆಯಿತು ಅಂತ ಹಾಕಿದರೆ ಅದ್ರ ಮೇಲೆ ಕೂಡ ಆಟ ಆಡ್ಕೊಳ್ತಾ ಇದ್ದಾರೆ.
ನೀವು ಚಪಾತಿ ನಡ್ಸಿರೇನು?
ಹ್ಞೂ, ಕುರ್ಮ ಮಾಡಿದ್ರು, ನಾನು ಚಪಾತಿ. ಇಬ್ಬರ ಒಂದು ಚಪಾತಿ ಆತೈತೆ ನೋಡು ಸಮ್ಮ.
ಈ ಸಮ್ ಹಿಡ್ಕೊಂಡಿಲ್ಲ, ಅದ ಕೈ ಅದ ಅದೇ ಮಾಡ್ಕತ್ತಾಳ ನೀಗ. ಊರೆಲ್ಲ ಒಡ್ಡಾಡ್ ಬಂದೈತಿ ಈಗ ಇಟ್ಟದ.
ಅದನ್ನ ಈಗ ಆಕಿ ಮಾಡೋದು.
ಅದ ಚಪಾತಿ ನಿಂಗೆ ತಿನ್ನೋದೈತಿ ಅಲ್ಲಮ್ಮ.
ಆಕಿಗೆ ಅದನ್ನ
ಯಾಕೆ ಮಾಡ್ತಾಳ ಬಿಡ ಆಕಿ.
ಸಾಕು, ಅದು ಹಿಟ್ಟು ಹಾಕಿ ಬಿಡು, ಸಾಕು. ಬಿರ್ಸತ್ತಾಗೆ ಕೊಡಿ.
ಚಪಾತಿ ಬಿರ್ಸತ್ತೆವ.
ಚಪಾತಿ.
ಏ, ಅಷ್ಟು ಹಾಕಿ ಬಿಡ್ದ ಸಮ.
ಅಷ್ಟ್ ಹಾಕ್ತಾರ ಯಾರ?
ಸರಿ, ಹಾಕ್ಬಾರ್ದು ಅದು. ಚಪಾತಿ ಬಿಡ್ಸತ್ತೈತಿ.
ಅಜ್ಜಿ, ನಾನು ನೋಡಿ ಎಷ್ಟು ಸಾಪಾಗೈತೆ.
ನೋಡಲ್ಲ, ಸಾತ್ ಬಡ್ದು ಬಡ್ದು ಇದು ಮಾಡಿಬಿಟ್ಟು ನಾಗಲ್ ಮಾಡಿದ್ ನನಗೆ.
ಇವತ್ತು ರೊಟ್ಟಿ ಬಡ್ದಂಗೆ ಬಡಿಬಾರ್ದಪ್ಪ.
ಇಬ್ಬರು ಮಾಡಕ್ಕೆ ಬಿಡು, ರೊಟ್ಟಿ ಬಿಡು ಸಾಕು.
Hi friends, welcome back to my channel. So ಬನ್ನಿ, ಇವತ್ತು ಬೆಳಗ್ಗೆಯಿಂದ ಏನು ವ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ವಾ, ಸ್ವಲ್ಪ ಈಗ ಯಾಕೋ ಕ್ಲಾರಿಟಿ ಚೆನ್ನಾಗಿಲ್ಲ, ಏನೂ ತಿಳ್ಕೊಬೇಡಿ, ಹೇಗಿದೆನೋ ಹಾಗೆ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ ಆದಷ್ಟು ಕೂಡ. ಸೊ ಬನ್ನಿ, ಇವತ್ತು ಒಂದಿಷ್ಟು ಐಟಮ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ರೊಟೀನ್ ಸ್ವಲ್ಪ ನಾನು ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ, ಆಗಲಿಲ್ಲ. ಅದಕ್ಕೋಸ್ಕರ ಮತ್ತೆ ಇವಾಗ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ಟ್ಯೂಷನ್ ಮಕ್ಕಳೆಲ್ಲ ಬಂದಿದ್ದರು. ಸೊ ಹಾಗೆ ಇವತ್ತು ನಾನು ಹಾಸ್ಪಿಟಲ್ಗೆ ಮತ್ತೊಂದು ಸರಿ ವಿಸಿಟ್ ಮಾಡ್ಕೊಂಡು ಬಂದೆ. ಸೊ ನನ್ನ ಕೈಗೆ ಹಾಕಿರೋ ಕ್ಯಾನೆಲ್ಲ ತೆಗೆಸಿದೆ. ಅವಾಗೆ ಈಗ ದಸರಾ ಹಬ್ಬ ಬೇರೆ ಬಂತಲ್ವ, ಆ ಹಬ್ಬದಲ್ಲಿ ಊರಲ್ಲಿ ತಾತ ಪೂಜೆ ಮಾಡ್ತಾರೆ, ದೇವಿ ಪುರಾಣ ಓದ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಅಮ್ಮ ಇರಲಿಲ್ಲ ಅಂದರೆ ಹೇಗೆ? ಸೊ ಅದಕ್ಕಾಗಿ ಅಮ್ಮ ಮಧ್ಯಾಹ್ನ ನನಗೆ ಬೆಳಗ್ಗೆ ಎಲ್ಲ ಕೆಲಸ ಮಾಡಿಕೊಟ್ಟು ಮಧ್ಯಾಹ್ನಕ್ಕೆ ಅವರು ಕೂಡ ಊರಿಗೆ ಹೊರಟರು. ಅವ್ರು ಹೋಗಿದ ನಂತರ ಉಳಿದಿರೋ ಕೆಲಸ ಎಲ್ಲ ಸ್ವಲ್ಪ ಅವರು ನಾನು ಹಾಸ್ಪಿಟ್ಲಿಗೆ ಹೋಗಿ ಬರೋವರೆಗೂ ಇದ್ದರು. ಹೋಗಿ ಬಂದಿದ್ದ ನಂತರ ಕೈ ಇದನ್ನು ರಿಮೂವ್ ಮಾಡಿಸ್ಕೊಂಡೆ ಅದಕ್ಕೋಸ್ಕರನೇ. ಮತ್ತೆ ಇಲ್ಲ ಅಂದರೆ ಅಮ್ಮ ನಿನ್ನೆ ಇವತ್ತು 2 ದಿನ ಅವರು ಇದ್ದು ಕೆಲಸ ಏನೋ ಮಾಡಿದರು. ಮತ್ತು ಆಮೇಲೆ ನಾನು ಹೇಗೋ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ರಿಮೂವ್ ಮಾಡಿಸ್ಕೊಂಡೆ. ಸೊ ಆಮೇಲೆಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ನಾನೇ. ಸ್ವಲ್ಪ ಹುಷಾರಾಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಸಡನ್ನಾಗಿ ಸ್ವಲ್ಪ ಹಾಗೇ ಏನಾಯಿತು ಗೊತ್ತಿಲ್ಲ, ಸ್ವಲ್ಪ ಸುಸ್ತು, ಚಳಿ, ಜ್ವರ ಎಲ್ಲ ಬಂದುಬಿಡ್ತು. ಅದಕ್ಕೆ ಈಗ ಪರವಾಗಿಲ್ಲ, ಆರಾಮಿದ್ದೀನಿ. ಸೊ ಅದಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ, ಅದನ್ನೇ ಮಾಡ್ಕೊಳ್ತಿದ್ದೀನಿ. ಸೊ ಇನ್ನೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಮ್ಮ ತೋಟದಲ್ಲಿ ಇರುವಂಥ ಬಾಳೆ ಗಿಡದಲ್ಲಿ ಹೂ ಬಿಟ್ಟಿದೆ ಇವಾಗ. ಸೊ ಹೂ ಬಿಟ್ಟಿದ ನಂತರ ಆ ಗೊನೆ ಬಿಡುವಾಗ ಅಥವಾ ಬಿಟ್ಟಿದ ನಂತರ ಏನೋ ಪೂಜೆ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ ಅಲ್ವಾ. ಸೊ ನನಗೇನು ಅಷ್ಟೊಂದು ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ಏನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಗಿಡಕ್ಕೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅದು ಏನು ಪದ್ಧತಿ ಇದೆ, ಯಾಕೆ ಮಾಡಬೇಕು ಏನು ಅಂತ ಅಷ್ಟೊಂದು ಗೊತ್ತಿಲ್ಲ. ಸೊ ಅದನ್ನು ಆದಷ್ಟು ತಿಳ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಗೊತ್ತಿರೋರು ಯಾರಾದರೂ ಮಾಡಿರೋರು ಇದ್ದರೆ ನನಗೂ ಕೂಡ ತಿಳಿಸ್ಕೊಡಿ. ಸೊ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೂ ಒಂದು ಏನಪ್ಪ ಅಂದರೆ, ಸ್ವಲ್ಪ ನನಗೆ ಎಲ್ಲೋ ಒಂದು ಕಡೆ ಖುಷಿ ಇದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನವರಾತ್ರಿ ಮೊದಲನೇ ದಿನ ಅಲ್ವಾ. ಸೊ ನವರಾತ್ರಿ ಅಂದ್ರೇ ದೇವಿ ಪುರಾಣ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಊರಲ್ಲೇ ಇರುವಂಥ ಭ್ರಮರಾಂಬಿಕಾ ದೇವಿ ದೇವಸ್ಥಾನದಲ್ಲಿ ಪುರಾಣ, ಹಲ್ವಾರು ಕಡೆ ಪುರಾಣ ಇದೆ ಇರುತ್ತೆ. ನಮ್ಮೂರಲ್ಲಿ ವಿಶೇಷವಾಗಿ ದೇವಿ ಭ್ರಮರಾಂಬಿಕಾ ದೇವಿ ದೇವಸ್ಥಾನದಲ್ಲಿ, ಹಾಗೆ ಚೌಡೇಶ್ವರಿ ಅಂತ ನಮ್ಮೂರಲ್ಲಿ ನಮ್ಮ ಮನೆ ಹತ್ರನೇ ಇದೆ. ಸೊ ಅಲ್ಲಿ ಒಂದು ತುಂಬ ಚೆನ್ನಾಗಿ ದೇವಿ ಪುರಾಣವನ್ನು ನಡೆಸ್ಕೊಡ್ತಾರೆ. ಸೊ ನನಗೆ ಹೋಗ್ಲಿಕ್ಕೆ ಅಂತೂ ಆಗಲ್ಲ ಪುರಾಣಕ್ಕೆ. ತುಂಬ ಜನ ಊರಲ್ಲಿರೋ ಎಲ್ಲ ತುಂಬ ಜನ ಕೂಡ ದೇವಿ ಪುರಾಣಕ್ಕೆ ಹೋಗ್ತಾರೆ. ಸೊ ಆ ದೇವಿ ಪುರಾಣ ಒಂದು ವಿಶೇಷ. ಅದ್ರ ಜೊತೆಗೇ ಮಕ್ಕಳಿಗೆ ವಚನ ಸ್ಪರ್ಧೆ ಅಂತ ಇಡ್ತಾರೆ. ಆ ವಚನ ಸ್ಪರ್ಧೆನಲ್ಲಿ ನಮ್ಮ ಟ್ಯೂಷನ್ ಮಕ್ಕಳನ್ನು ಕೂಡ ನಾನು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವ್ರಿಗೆ ಹಾಗೆ ಪ್ರೋತ್ಸಾಹ ನೀಡಿದ್ದೀನಿ. ಸೊ ಅವರನ್ನು ಹೀಗೆ ದಿನೇ ದಿನೇ ಪ್ರಿಪೇರ್ ಮಾಡಿದ್ದೀವಿ ಕೂಡ. ಒನ್ ವೀಕಿಂದ ಎಕ್ಸಾಮ್ ಯಾವಾಗ ಮಂಡೇನೇ ಎಕ್ಸಾಮ್ ಮುಗೀತು. ಮಂಡೇ ಎಕ್ಸಾಮ್ ಮುಗ್ದಿದ ನಂತರ ಮಂಡೇಯಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ವಿ ಇದು ವಚನ ಸ್ಪರ್ಧೆಗೆ ಪಾರ್ಟಿಸಿಪೇಟ್ ಮಾಡುವಂಥ ಎಲ್ಲ ಮಕ್ಕಳಿಗೂ ಕೂಡ ಪ್ರಿಪೇರ್ ಮಾಡುವಂಥ ಕೆಲಸಕ್ಕೆ. ಸೊ ಆವತ್ತಿಂದ ಇಲ್ಲಿವರೆಗೂ ಕೂಡ ಮಕ್ಕಳು ತುಂಬ ಚೆನ್ನಾಗಿಯೇ ಪ್ರಿಪೇರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾವ ರೀತಿ ಪ್ರಿಪೇರ್ ಮಾಡಿದ್ವಿ, ಹಾಗೆ ಮಕ್ಕಳು ಕೂಡ ಯಾವ ರೀತಿಯಲ್ಲಿ ಪ್ರಿಪೇರ್ ಆಗಿದ್ದಾರೆ ಅಂತ ನನ್ನ ಹಳೆ ಚಾನಲಲ್ಲಿ ನಾನು ಹಾಕಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ ಮಕ್ಕಳು ಯಾವ ರೀತಿ ಎಲ್ಲ ಪ್ರಿಪೇರ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈಗ ಆ ಮಕ್ಕಳಲ್ಲಿ ಒಂದು ಲೆವೆಲಿಗೆ ನಾನು ಮಾಡಿರೋ ಪ್ರಯತ್ನ ಪ್ರತಿಫಲ ಕೊಡುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಿಪೇರ್ ಆಗಿದ್ದಾರೆ. ಸೊ ಅದು ಒಂದು ಸ್ವಲ್ಪ ಖುಷಿ ಇದೆ. ಯಾಕಂತಂದರೆ ನಾನು ಹಾಕ್ತಾ ಇರುವಂಥ ಎಫರ್ಟು ನನಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದ್ರಿಂದ ಸ್ವಲ್ಪ ಖುಷಿ ಇದ್ದೇ ಇರುತ್ತಲ್ವ, ಮನಸ್ಸಿಗೆ ಒಂದು ಸ್ವಲ್ಪ ಆತ್ಮತೃಪ್ತಿ ಇರುತ್ತಲ್ವ. ಸೊ ಹಾಗಾಗಿ ಮಕ್ಕಳು ತುಂಬ ಚೆನ್ನಾಗಿ ವರ್ಕೌಟ್ ಮಾಡ್ತಿದ್ದಾರೆ. ಅಟ್ಲೀಸ್ಟು ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಿರೋದೇ ಹೆಚ್ಚಲ್ವಾ. ಸೊ ಮಕ್ಕಳನ್ನ ನಾವು ಜಸ್ಟ್ ಟ್ಯೂಷನಲ್ಲಿ ಓದಿಸೋದು, ಬರ್ಸೋದು, ಅದೆಲ್ಲ ವರ್ಕ್ ಮಾಡಿಸೋದ್ರ ಜೊತೆಗೆ ಈ ಥರ ಅವ್ರನ್ನ ಮುಂದೆ ತೊಗೊಂಡು ಬರೋದೇನಿದೆ ಅಲ್ವಾ, ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಅದಕ್ಕೆಲ್ಲ ಕೂಡ ಅವ್ರನ್ನ ಸೇರಿಸೋದಿದೆ ಅಲ್ವಾ. ಸೊ ಅದೊಂಥರ ಮಕ್ಕಳಿಗೂ ಕೂಡ ಒಳ್ಳೆಯದು, ನಮಗೂ ಕೂಡ ಒಳ್ಳೆಯದು, ಮುಂದೆ ಬರ್ತಾರೆ ಮಕ್ಕಳು ಅಂತೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಖುಷಿ ಅನ್ನಿಸ್ತಾ ಇದೆ ಅವ್ರು ಮಾಡ್ತಿರೋ ವರ್ಕಲ್ಲಿ, ನಾವು ಹಾಕ್ತಿರೋ ಎಫರ್ಟಲ್ಲಿ. ಎಲ್ಲೋ ಒಂದು ಕಡೆ ಸಕ್ಸಸ್ ಸಿಗುತ್ತೋ ಬಿಡುತ್ತೋ ಅನ್ನೋದು ಸೆಕೆಂಡ್ರಿ, ಪಾರ್ಟಿಸಿಪೇಟ್ ಮಾಡ್ತಿದ್ದಾರಲ್ವ, ಅದಕ್ಕೆ ನಾವು ಏನು ನಮ್ಮ ಟೈಮ್ನ ಕೊಡ್ತಾ ಇದ್ದೀವಲ್ವ. ಸೊ ಒಂದಲ್ಲ ಒಂದಿನ ಸಕ್ಸಸ್ ಸಿಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅದೊಂದು ಖುಷಿ ಆಯಿತು ಇವತ್ತು. ಒಟ್ಟಿನಲ್ಲಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ನನಗೆ. ಬಾಳೆ ಗಿಡದಲ್ಲಿ ಹೂ ಬಿಟ್ಟಿರೋದೊಂದು, ಅದ್ರ ಜೊತೆಗೆ ಮಕ್ಕಳು ಕೂಡ ನಮಗೆ ಖುಷಿ ಆಗೋ ಥರ ವರ್ಕ್ ಮಾಡ್ತಾ ಇರೋದು ಕೂಡ ಒಂದು ಖುಷಿನೇ ಅಲ್ವಾ ನಮಗೆ ಟೀಚರ್ಸ್ಗೆ. ಸೊ ಅದೊಂದು. ಸೊ ಬನ್ನಿ ನಿಮಗೆ ಕೆಲವೊಂದಿಷ್ಟು ಐಡಲ್ಸ್ ಏನು ಬೊಂಬೆಗಳನ್ನ ತೋರಿಸ್ತೀನಿ ನಿಮಗೆ. ದಸರಾ ದೀಪಾವಳಿ ಬಂತಂದರೆ ಬೊಂಬೆಗಳ ಹಬ್ಬ ಅಲ್ವಾ. ಸೊ ಅದಕ್ಕೋಸ್ಕರ ಹಾಗೆ ಇವು ಮನೆಯಲ್ಲಿ ವಾಸ್ತುವಿಗೆ ತಕ್ಕ ಹಾಗೆ ಇಡಬೇಕು, ಹಾಗೆ ಹೀಗೆ ಅಂತ ಕೆಲವೊಂದಿಷ್ಟು ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ಗಳನ್ನು ಬೈ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ, ಬನ್ನಿ ತೋರಿಸ್ತೀನಿ. ಸೊ ನೋಡಿ ಇಲ್ಲಿ ಬಂದುಬಿಟ್ಟು ಎಲಿಫೆಂಟ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು, ಎಷ್ಟು ಕ್ಯೂಟಾಗಿ ವೈಟ್ ಕಲರಲ್ಲಿರೋದು. ಸೊ ಇದಕ್ಕೆ ಈ ಥರ ಪೇಂಟ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ಮಣ್ಣಿಂದೇನೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ, ಡಿಸೈನು ಎಲ್ಲ, ಫಿನಿಶಿಂಗು ಎಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಸರಿ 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 ಸರಿ. ಸೊ ಎಲ್ಲ ವೈಟ್ ಕಲರಲ್ಲಿ ಈ ರೀತಿ ಪೇಂಟಿಂಗ್ ಮಾಡಿದಾರಲ್ವ, ಎಷ್ಟು ನೀಟಾಗಿ ಫಿನಿಶಿಂಗ್ ಟಚ್ ಕೊಟ್ಟಿದ್ದಾರೆ ನೋಡಿ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇದು ಮಣ್ಣಿಂದ ಮಾಡಿರೋದು. ಸೊ ಆಲ್ಮೋಸ್ಟ್ ಎಲ್ಲದು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವು ಇದು ಸೈಜಲ್ಲಿ ಈ ರೀತಿ ಇದೆ ನೋಡಿ. ಫಸ್ಟು ಇದು ಆ್ಯಕ್ಚುಲಿ ಸೆಟ್ ಆಫ್ ಟೂನೇ ತೊಗೊಳ್ಬೇಕಾಗಿತ್ತು, ಅದಕ್ಕೋಸ್ಕರ ಸೆಟ್ ಆಫ್ ಟೂ ತೊಗೊಂಡೆ. ಇದು ಒನ್ ಸೆಟ್ಟು ಈ ರೀತಿ ಸೈಜ್ ವೈಸ್ ಇದೆ ನೋಡಿ. ಸೊ ಈ ಥರ ಆದರೆ ಕ್ಲಿಯರ್ ಕಾಣಿಸುತ್ತೆ ಅಂತ ಮಲಗಿಸಿ ತೋರಿಸ್ತಿದ್ದೀನಿ ಅಷ್ಟೇ. ಸೊ ಇದು ನಮಗೆ ದೀಪಾವಳಿ ಟೈಮಲ್ಲಿ ಆಫೀಸಲ್ಲಿ ಪೂಜೆ ಏನು ಮಾಡ್ಕೊಳ್ತೀವಲ್ವ, ಸೊ ಆ ಟೈಮಲ್ಲಿ ಯೂಸ್ ಆಗುತ್ತೆ ಅಂತ ನನಗೆ ತೊಗೊಂಡಿರೋದು. ಲಕ್ಷ್ಮಿ ಕೂರಿಸ್ತೀವಿ, ಲಕ್ಷ್ಮಿ ಕೂರಿಸೋದ್ರ ಜೊತೆಗೆ ಡೆಕೋರೇಟಿವ್ ಆಗಿ ಈ ರೀತಿ ಬೊಂಬೆಗಳಿಡೋದು ಚೆನ್ನಾಗಿರುತ್ತೆ ಅಂತ. ಏನೋ ಪೇಂಟಿಂಗ್ ಏನೋ ಹೊರಡ್ತಾ ಇದೆ ಅನಿಸುತ್ತೆ ಆ ಕಡೆ ಈ ಕಡೆ ಮಾಡೋಷ್ಟರಲ್ಲಿ. ಸೊ ತುಂಬ ಡೈಲಿ ಯೂಸ್ಗೆ ನಡೆಯಲ್ಲ, ಈ ರೀತಿ ಯಾವಾಗೋ ಒಂದು ಸಾರಿ ಯೂಸ್ ಮಾಡ್ಕೊಳ್ಳೋದಕ್ಕೆ ನಡೆಯುತ್ತೆ ನಮಗೆ. ಅದರಲ್ಲಿ ಕೂಡ ಸ್ಪೆಷಲಾಗಿ ದೀಪಾವಳಿ ಟೈಮಲ್ಲಿ ಲಕ್ಷ್ಮೀ ಪೂಜೆಗೆ ಅದಕ್ಕೆ ಬೇಕಿತ್ತು ಈ ಥರದ್ದು ಐಡಲ್ಸು ಗೊಂಬೆಗಳು, ಅದಕ್ಕೆ ನಾನು ಇದನ್ನು ಬೈ ಮಾಡಿದೆ ಅಂತಲೇ ಹೇಳ್ಬೋದು. ಬನ್ನಿ ಇನ್ನೊಂದಿಷ್ಟು ಇದೆ, ಅದನ್ನು ಕೂಡ ತೋರಿಸ್ತೀನಿ. ಸೊ ಇದು ಎರಡು ಸೆಟ್ ಒಟ್ಟಿನಲ್ಲಿ ಎರಡು ಕಡೆಯೂ ನಾವು ಫೇಸ್ ಮಾಡಿ ಇಟ್ಕೊಳ್ಬೋದು. So small to big, big to small ಯಾವ ರೀತಿನಾದರೂ ಇಟ್ಕೊಳ್ಬೋದು ಹಾಗೆ. ಸೊ ಇದೊಂದು ಸೆಟ್ಟು, ಮತ್ತು ಬೇರೆ ಬೇರೆ ಸೆಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಆಕಳ ಮತ್ತು ಕರು ಇರುವಂಥದ್ದು ಒಂದು ಈ ರೀತಿ ಫೆಂಗ್ಶುಯಿ ಪ್ರಕಾರ ಮನೆಯಲ್ಲಿ ಕಾಮಧೇನು ಇರಬೇಕು ಅಂತ ಹೇಳ್ತಾರಲ್ವ. ಇವಾಗಿನ ಕಾಲಕ್ಕೆ ಯಾರೂ ಮನೆಯಲ್ಲಿ ಆಕಳನ್ನ ಕಟ್ಟಿಬಿಟ್ಟು ಪೂಜೆ ಮಾಡಲಿಕ್ಕಾಗಲ್ಲ, ಅಟ್ಲೀಸ್ಟ್ ಇದನ್ನಾದರೂ ಮಾಡಬೇಕು. ವರ್ಷಕ್ಕೊಂದು ಸಾರಿ ಆದರೂ ಮನೆಯೊಳಗಡೆ ಕಾಮಧೇನುವಿನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾವು ಮನೆ ಓಪ್ನಿಂಗ್ ಟೈಮಲ್ಲಿ ಮಾಡಿದ್ದು, ಮತ್ತೆ ತಿರ್ಗಾ ಮಾಡೋದಕ್ಕೆ ಆಗಿರಲಿಲ್ಲ. ಮೊನ್ನೆ ವರದಶಂಕರನ ಪೂಜೆ ದಿನ ಕರೆಸ್ಬಿಟ್ಟು ಆ ಆಕಳಿಗೆ ಪೂಜೆ ಮಾಡೋಣ ಅನ್ನೋ ಆಸೆ ಇತ್ತು, ಬಟ್ ಅವತ್ತು ಮಾಡೋದು ಬೇಡ ಅಂಥೇಳಿ ಸುಮ್ಮನಾದ್ವಿ. ಈಗ ಅದಕ್ಕೋಸ್ಕರನೇ ಈ ರೀತಿಯಾಗಿ ಕಾಮಧೇನು ಪೂಜೆಯನ್ನು ಮಾಡ್ಕೊಳ್ಬೋದು ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ನಾನು ಆನ್ಲೈನಲ್ಲಿ ಇದನ್ನು ಬೈ ಮಾಡಿದೆ. ತುಂಬ ಚೆನ್ನಾಗಿದೆ. ಯಾವಾಗಲೂ ಕೂಡ ಆಕಳು ಕರುವನ್ನು ಪ್ರೀತಿಯಿಂದ ನೆಕ್ಕೋ ಥರ, ಹಾಗೆ ಈ ಕರು ಹಾಲನ್ನು ಕುಡಿಯೋ ಥರ ಇರಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಇದನ್ನು ನಾನು ಬೈ ಮಾಡಿದೆ. ಚೆನ್ನಾಗಿದೆ. ಅಷ್ಟು ತುಂಬ ಚಿಕ್ಕದೇನೂ ಅಲ್ಲ, ತುಂಬ ದೊಡ್ಡದೂ ಅಲ್ಲ. ಬಟ್ ಇದು ಮೇಲೆ ಪೇಂಟಿಂಗು ಹಾಗೆ ಈ ಒಂದು ಏನಿದೆ ಅಲ್ಲ ಇವೆಲ್ಲ ಹೋಗುತ್ತೇನೋ, ಬಟ್ ಪೂಜೆ ಮಾಡಲಿಕ್ಕೆ ಒಂದು ಸೈಡ್ ಇಟ್ಬಿಟ್ರೆ ಸಾಕು ಅಂತ ಅಂದ್ಕೊಂಡು ಇದನ್ನು ತೊಗೊಂಡಿದ್ದೀನಿ. ಸೊ ಅದ್ರ ನೆಕ್ಸ್ಟು ಇನ್ನೂ ಒಂದು ಬಂದುಬಿಟ್ಟು, ಅಪ್ಪು ಇದನ್ನು ಕಡಿಡಮ್ಮ.
ಲವಿಂಗ್ ಸ್ವ್ಯಾನ್ ನೋಡಿ ಹೇಗಿದೆ, ಲವಿಂಗ್ ಸ್ವ್ಯಾನ್ ಇದು. ಸೊ ಇದು ಒಂದನ್ನು ನಾನು ಬೈ ಮಾಡಿದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇವೆಲ್ಲ ಏನೋ ಒಂದು ಸೂಚನೆ ಇರೋ ಥರ ಹೇಳ್ತಾರೆ, ಬಟ್ ಹಾಗೆ ಡೆಕೋರೇಟಿವ್ ಆಗಿ ಕೂಡ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ತೊಗೊಂಡೆ ನಾನು. ತುಂಬ ಕ್ಯೂಟಾಗಿದೆ, ಬಟ್ ಸ್ಮಾಲ್ ಸೈಜ್ ಅಂತ ಹೇಳ್ಬೋದು. ಸಾಕು ಸುಮ್ಮನೆ ಇಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಜೊತೆ ನೋಡಿ ನನ್ನ ಮಗ ಹೇಗೆ ಜೋಡಿಸಿಟ್ಟ ಅದನ್ನು. ಇದು ಬುದ್ಧ ಸ್ಟ್ಯಾಚ್ಯೂಸು, ತುಂಬ ಚಿಕ್ಕ ಚಿಕ್ಕದಾಗಿ ಇದೆ. ಸೊ ಇದೇ ಥರ ಮಾಂಕ್ಸ್ ಬರುತ್ತಲ್ವ, ಅದೊಂದು ಆರ್ಡ್ರ್ ಹಾಕಿದ್ದೆ, ಅದಿನ್ನೂ ಬಂದಿಲ್ಲ.
ಅಮ್ಮ, ಸ್ವಲ್ಪ ತಡಿ.
ಅದಕ್ಕೋಸ್ಕರ ಅದೆಲ್ಲ ಬಂದಿದ್ದ ನಂತರನೇ.
ಅಮ್ಮ, ಕ್ಲಿಯರ್ ಬರ್ತಾ?
ಸುಮ್ಮನೆ ಇರು, ಬರುತ್ತೆ. ಅವೆಲ್ಲ ಬಂದಿದ್ದ ನಂತರನೇ ವೀಡಿಯೋ ಮಾಡ್ಕೋಣ ಅಂತ ಅಂದ್ಕೊಂಡೆ. ಇದೆಲ್ಲ ಮಾಡಿಟ್ಟು ನೆಕ್ಸ್ಟು ನಿಮಗೆ ಮತ್ತು ಅದನ್ನು ಕೂಡ ಬಂದಾಗ ಹಾಕಿದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ.
ಹೆಂಗ್ ಜೋಡಿಸಿದ್ವಿ?
ಸೊ ಹೇಗಿದೆ ನೋಡಿ. ನಿಮಗೂ ಕೂಡ ಯಾರಾದರೂ ಬೈ ಮಾಡಬೇಕು ಅನಿಸಿದರೆ ಕ್ವಾಲಿಟಿ ವೈಸ್ ಎಲ್ಲದೂ ಕೂಡ ಚೆನ್ನಾಗಿಯೇ ಇದೆ. ನೀವು ಖಂಡಿತವಾಗಿ ಬೈ ಮಾಡ್ಕೋಬೋದು ನೋಡಿ. ಅಷ್ಟೇ ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಅಂತಲೇ ಹೇಳ್ಬೋದು. ಇದೆಲ್ಲ ಸಿಕ್ಕಿರೋದು ತುಂಬ ಚೆನ್ನಾಗಿದೆ, ಅಷ್ಟೇ ಕ್ಯೂಟಾಗಿದೆ. ಮನೆಯಲ್ಲಿ ಇಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು, ಡೆಕೋರೇಟಿವ್ ಆಗಿ. ಸೊ ನನ್ನ ಲಿವಿಂಗ್ ಹಾಲ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಾನು ಈ ರೀತಿ ಒಂದಿಷ್ಟು, ಅಂದರೆ ಅದು ಮೀನಿಂಗ್ಫುಲ್ ಆಗಿರಬೇಕು ಅನ್ನೋ ಕಾರಣಕ್ಕೆ ನಾನು ಈ ಥರದ್ದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಯಾವುದ್ಯಾವುದೋ ಇಲ್ಲದೆ ಇರೋದೆಲ್ಲ ಸೆಲೆಕ್ಟ್ ಮಾಡಿಕೊಂಡು ತೊಗೊಳ್ಳಲ್ಲ. ಇದು ಇಡೋದ್ರಿಂದನೂ ಏನೋ ಮೀನಿಂಗ್ಫುಲ್ ಇದೆ ಅನ್ನೋ ಕಾರಣಕ್ಕೇ ಈ ಥರ ನಾನು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಪರ್ಸ್ನಲಿ ಎಲ್ಲದು ಕ್ವಾಲಿಟಿ ವೈಸ್ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಕೂಡ ಇದೆ. ಅದಕ್ಕೋಸ್ಕರ ನಿಮಗೂ ಕೂಡ ನಾನು ತೊಗೊಳ್ಬೋದು ಅಂತಲೇ ಹೇಳ್ಬೋದು. ಸೊ ಇದು ಒಂದೇ ಬಂದುಬಿಟ್ಟು ಮಟ್ರಿಯಲ್ ಸ್ವಲ್ಪ ಬೇರೆಯೇ ಇದೆ, ಒಂಥರ ಲೋಹದ್ದಿದ್ದ ಆಗಿದೆ ಅದು, ಮೆಟಲ್ ಥರ. ಉಳಿದಿರೋದೆಲ್ಲ ಮೆಟಲ್ ಅಲ್ಲ, ಅದು ಜಸ್ಟು ಅದು ಏನು ಒಂಥರ ಇದೆ, ಫೈಬರ್ ಥರನೂ ಅಲ್ಲ, ಬೇರೆ ಥರನೇ ಇದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching.